Jevargiಯಲ್ಲಿ ನೀರಿಗಾಗಿ ಹೆದ್ದಾರಿ ತಡೆದು ಪ್ರತಿಭಟಿಸಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. JEVARGI ತಾಲೂಕಿನ ಯಳವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಏಳು ಹಳ್ಳಿಗಳ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಸಾರ್ವಜನಿಕರು ಸೇರಿ ಯಳವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಏಳು ಹಳ್ಳಿಗಳಲ್ಲಿ ಐದು ಹಳ್ಳಿಗಳಿಗೆ ನೀರಿನ ಸಮಸ್ಯೆ ಇದ್ದು, ಸಮಸ್ಯೆಯನ್ನ ಬಗೆಹರಿಸುವಂತೆ ಒತ್ತಾಯಿಸಿ ದಿನಾಂಕ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಚಗರಹಳ್ಳಿ ಕ್ರಾಸ್ ಅಂದರೆ ಬೀದರ್ ಬೆಂಗಳೂರು ಮುಖ್ಯ ರಸ್ತೆಯನ್ನ ತಡೆದು ಪ್ರತಿಭಟನೆ ಮಾಡಲಾಯಿತು. ನೀರಿನ ಸಮಸ್ಯೆಯನ್ನ ಬಗೆಹರಿಸುವಂತೆ ಒತ್ತಾಯಿಸಿ ಪ್ರತಿಭಟಿಸಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪ್ರತಿಭಟನೆಯಿಂದ ಸುಮಾರು ಗಂಟೆಗಳ ಕಾಲ ಹೆದ್ದಾರಿಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ತಹಸೀಲ್ದಾರ್ ಕಚೇರಿಗೆ ಬೀಗ ಹಾಕ್ತಕ್ಕಂಥ ಮುನ್ನೂರದಲ್ಲೇ ನಮ್ಮ ರೈತರು ಸಜ್ಜಾಗಿದ್ದಾರೆ. ಯಾರೇ ತಹಸೀಲ್ದಾರ್ ಇದ್ರು ಕೂಡ ಅವ್ರಿಗೆ ಹೊರಗಾಕಿ ನಾವು ಲಾಕ್ ಕೀಲಿ ಮಾ ಕೀಲಿ ಹಾಕ್ತೀವಿ. ಅದಕ್ಕೆ ನಾವು ಇಂಟಿಮೇಷನ್ ಯಾಕೆ ಸರ್ಕಾರ ಕೊಡ್ತೀವಪ್ಪ ಅಂದ್ರೆ, ನಾವು ಸಂಬಂಧಪಟ್ಟ ನಮ್ಗೆ ಕುಡಿಲಕ್ಕೆ ನೀರಿಲ್ಲ, ನೀರು ಕೊಡಬೇಕು, ಕೂಲಿ ಕೊಡಬೇಕು. ಮತ್ತು ರೈತರಿಗೆ ಏನದಾವ ಅಂದ್ರೆ ಈ ಉದಯ ಖಾತ್ರಿ ಕೆಲಸ ಸಂಪೂರ್ಣ ಕೊಡಬೇಕು. ಉದಯ ಖಾತ್ರಿದಲ್ಲಿ ತಾರತಮ್ಯ ಯಾರೂ ಮಾಡಬಾರ್ದು. ಯಾರೇ ತಾರತಮ್ಯ ಮಾಡಿದ್ರೆ ಅಂತ ಅಧಿಕಾರಿಗಳೇ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಜೈಲು ಸೇರಿಸ್ತಕ್ಕಂಥ ಕೆಲಸ ಸಂಬಂಧಪಟ್ಟ ಅಧಿಕಾರಿ ಮಾಡ್ಬೇಕಂತೇಳಿ ನಮ್ದು ಒತ್ತಾಯ ಇರುತ್ತೆ. ಹಾಗಾಗಿ ಯಾರು ಗಲಾಟೆ ಮಾಡದೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ಅಲ್ಲಾ ಪಟೇಲ್ ಎಫ್ ಮಾಲಿ ಪಾಟೀಲ್ ಮುಖಾಮಿಜರಿ. ನಾನು ಕರ್ನಾಟಕ ರಾಜ್ಯ ರೈತ ಸಂಘ ನಾನು ಜಿಲ್ಲಾ ಕಾರ್ಯಾಧ್ಯಕ್ಷರಾಗಿ ನಾನು ಕೆಲಸ ಮಾಡ್ತೀನಿ. ನಾನು ಒಂದು ಸುಮಾರು ವರ್ಷಗಳು ನಾನು ನಮ್ಗೆ ಸರ ಕುಡಿಲಾಕ ನೀರಿಲ್ಲ. ಸುಮಾರು ದಿನಗಳಿಂದ ನಾವು ಹೇಳಿವಿ, ನಮ್ಗೆ ನೀರು ಕೊಡು ಅಂತ ಹೇಳಿದ್ರೆ ಇವತ್ತು ಯಾರು ಅಧಿಕಾರಿಗಳು ತಾರತಮ್ಯ ಮಾಡ್ಕೋತಾ ಇಲ್ಲಿ ತನ ಸುಮ್ ಸಾಕ್ತಾ ಇದೆ. ಹಾಗಾಗಿ ನಮ್ಗೆ ನೀರಿನ ಭಾಳ ಕಂಗಾಲಾಗಿದ್ದೀವಿ. ದನ ಕರುಗಳಿಗೆ ನೀರಿಲ್ಲ ಕುಡಿಲಿಕ್ಕೆ, ನಮಗೂ ಮನುಷ್ಯರಿಗೆ ನೀರಿಲ್ಲ. ಹಾಗಾಗಿ ಎಂಟು ಹತ್ತು ಇಪ್ಪತ್ತು ಹಳ್ಳಿಗೆ ಸಂಬಂಧಪಟ್ಟ ಈ ಪಂಚಾಯತ್ಗಳಿಗೆ ಸಂಬಂಧಪಟ್ಟ ಆ ನೀರು ಕೊಡ್ಬೇಕಂತ ಒತ್ತಾಯ.
ಆಗೋಸ್ಕರ ನೀವೆಲ್ಲ ರೋಡ್ ಎಲ್ಲ ಕ್ಲೋಸ್ ಮಾಡಿದ್ದೀರಾ?
ಹೌದು ಸರ್, ಕ್ಲೋಸ್ ಮಾಡಿದ್ವಿ.
ಎಲ್ಲ ಎಲ್ಲರೂ ಕೊಟ್ರು.
ನಮಗೂ ರೈಟ್ಸ್ ಇದೆ ನಾವು ಕ್ಲೋಸ್ ಮಾಡೋಕ್ಕೆ. ನಾವು ಏನದು ಅನ್ಯಾಯ ಆಗೈತೆ ನಮ್ಮ ಸರ್ಕಾರ ಇವತ್ತು. ಹಾಗಾಗಿ ನಾವು ಅನಿವಾರ್ಯ ದೃಷ್ಟಿಯಿಂದ ನಾವು ಇವತ್ತು ರೋಡನ್ನು ಕ್ಲೋಸ್ ಮಾಡಬೇಕಾಗಿದೆ
ಆಯ್ತು, ನಿಮ್ಮ ಅರ್ಥ ಆಯ್ತು. ಇವಾಗ ಎಷ್ಟು ಜನ ಓಡಾಡೋ ಟ್ರಾವೆಲ್ ಮಾಡೋರು ಬಸ್ಸರೆಲ್ಲ ಇದ್ದಾರೆ, ಅವರಿಗೆಲ್ಲ ತೊಂದರೆ ಆಗುತ್ತಲ್ಲ ಸರ್?
ಸರ್. ನಾವು ಸಾರ್ವಜನಿಕ ಉದ್ದೇಶಪೂರ್ವಕ ತೊಂದರೆ ಮಾಡಬೇಕಂತ ನಮ್ದು ಏನು ಉದ್ದೇಶ ಇಲ್ಲ. ಅನಿವಾರ್ಯ ದೃಷ್ಟಿಯಲ್ಲಿ ನಾವು ಅವರಿಗೆ ಕೂಡ ವಿನಂತಿ ಮಾಡ್ತೀವಿ, ನೀವು ರೈತರ ಮಕ್ಕಳು, ನಮ್ಗೆ ಅನ್ಯಾಯ ಆಗಿದ್ರೆ ನೀವು ನಮ್ಮ ಜೊತೆಗಿರ್ಬೇಕಂತ ಅವರಿಗೂ ಕೂಡ ನಾವು ಮನವಿಯನ್ನು ಮಾಡಿದ್ವಿ.
ಸರ್ಕಾರಕ್ಕೆ ಏನು ವಿನಂತಿ ಹೇಳಬೇಕು ನೀವು?
ಸರ್ಕಾರಕ್ಕೆ ಏನಂದ್ರೆ ಶೀಘ್ರದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅವ್ರು ಹೇಳ್ಬೇಕು, ಆ ಕೆಲಸನ ನಮ್ಗೆ ಸಾಲ್ವ್ ಮಾಡಿದ್ರೆ ನಾವು ಹೋರಾಟವನ್ನು ವಾಪಸ್ ಪಡ್ಕೋತೀವಿ ಅಂತ ಹೇಳಿ ನಾವು ಈ ಮನಿ ಇದು ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಇವರಿಗೆ ನಿಮ್ಗೆ ಕೇಳ್ತೀವಿ.
ನಿಮ್ಮ ಹೆಸರು?
ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಇದಕ್ಕೆ ಸಂಬಂಧಪಟ್ಟಂತ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮಾನ್ಯ ತಹಶೀಲ್ದಾರರವರು, ಮಾನ್ಯ ಶಾಸಕರು ತಮ್ಮ ಗಮನಕ್ಕೆ ಸುಮಾರು ಸಾರಿ ನಮ್ಮ ಸಂಬಂಧಪಟ್ಟಂತ ಗ್ರಾಮದಿಂದ ರೈತರು, ಸಾರ್ವಜನಿಕರು, ಹೋರಾಟಗಾರರು ನಿಮ್ಮ ಗಮನಕ್ಕೆ ತಂದ್ರೆ ಇಲ್ಲಿವರೆಗೂ ನೀರು ಕುಡಿಯುವಂತ ಕೆಲಸ ನೀವು ಮಾಡ್ತಾ ಇಲ್ಲ. ಇದು ನಿಮ್ಮ ಜವಾಬ್ದಾರಿ. ತಮಗ ಆರ್ಸಿ ಕಳಿಸಿದ್ದು ಈ ಜನರ, ಈ ಭಾಗದ ಜನರ, ಇಡೀ JEVARGI ತಾಲೂಕಿನ ಪ್ರತಿಯೊಂದು ಸಮಸ್ಯೆ ವಿಷಯ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ವಿನಾ ನಿಮ್ಗೆ ಆರ್ಸಿ ಕಳಿಸಿದ್ದೆ ವಿನಾ ನೀವು ಮೋಜ ಮಸ್ತಿ ಮಾಡ್ಲಿಕ್ಕೆ ಆರ್ಸಿ ಕಳಿಸಿಲ್ಲ ಅಂತ ಮಾತು ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಾಗಿ.
ಉಳಿಯುವಂತ ಕೆಲಸ ಮಾಡ್ತಾರಂತೇಳಿ ಇವತ್ತು ಹೇಳಲು ಇಚ್ಛೆ ಪಡ್ತೀನಿ ನಾನು.
ನೀವು ಸರ್ಕಾರಕ್ಕೆ ನೀವು ಸರ್ಕಾರಕ್ಕೆ ಮೊದಲೇನು ಮನವಿ ಕೊಟ್ಟಿದ್ರಾ?
ನೋಡಿ ಸರ್, ಸರ್ಕಾರಕ್ಕೆ ಮನವಿ ಕೊಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನಾವೇ ಸುಪ್ರೀಮು, ನಮಗೆ ಯಾರು ಸುಪ್ರೀಂ ಇಲ್ಲ. ಎಲ್ಲರೂ ನಮ್ಮ ರೈತರ ಆ ಆಧೀನದೊಳಗೆ ಕೆಲಸ ಮಾಡಬೇಕೆ ವಿನ ನಾವು ಯಾರಿಗೆ ಮನವಿ ಕೊಡಂಗಿಲ್ಲ, ಕೊಡ್ಲಿಕ್ಕೆ ಹೋಗಂಗಿಲ್ಲ.
ಮತ್ತೆ ಇವಾಗ ಡಿ ಸಿ ಅವರು ಇವರು ಎಮ್ ಎಲ್ ಎ ಬರ್ಬೇಕಂತ ಹೇಳಿದ್ರೆ ಈ ಎಲೆಕ್ಷನಲ್ಲಿ ಎಲ್ಲಿ ಬರ್ತಾರೆ ಅವರೆಲ್ಲ?
ಸರ್, ಎಲೆಕ್ಷನ್ ಏನು ಎಲೆಕ್ ಸಾರ್ವಜನಿಕರು ಕುಂದು ಕೊರತೆ ನಿವಾರಿಸೋದಾಗ್ಲಿಲ್ಲ ಅಂದ್ರೆ ಇವ್ರು ಎಲೆಕ್ಷನ್ ಏನ್ ಮಾಡ್ತಾರ, ರಾಜಕೀಯ ಹೆಂಗ್ ಮಾಡ್ತಾರ, ಸರ್ಕಾರ ಹೆಂಗ್ ಉದ್ಧಾರ ಮಾಡ್ತಾರೆ ಇವರು?
ನಿಮ್ಮ ಮನವಿ ಏನು ಸರ್ ಇವಾಗ?
ನಮ್ಮ ಮನವಿ ಏನ್ ಸರ್, ನಮಗೆಲ್ಲ ಯಳವಾರ ಗ್ರಾಮ ಪಂಚಾಯತಿಗೆ ನೀರು ಒದಗಿಸಬೇಕು. ಇನ್ನು ಹಲವಾರು ಪಂಚಾಯತಿಗಳಲ್ಲಿ ನೀರಿನ ತೊಂದರೆ ಇದೆ, ಕೂಲಿ ಕಾರ್ಮಿಕರ ತೊಂದರೆ ಇದೆ, ಅವು ಎಲ್ಲ ಬಗೆಹರಿಸ್ಬೇಕಂತೇಳಿ ನಮ್ಮ ಮನವಿ ಇದೆ ಸರ್.
ನಿಮ್ಮ ಹೆಸರು?
ಮಲ್ಲನಗೌಡ ಬಿ ಪಾಟೀಲ್, ಕೆಲ್ಲೂರು, ಕರ್ನಾಟಕ ಜಿ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರು.
ನೋಡ್ರಿ, ನೀರಿಂದು ಟ್ಯಾಂಕರ್ ಗೌರ್ಮೆಂಟ್ ಅಂತ ಸರ್ಕಾರ ಟ್ಯಾಂಕರ್ ಕಳಿಸಿದೆ. ಅದನ್ನ ಪಂಚಾಯತಿ ಯಾಳ್ವಾರ ಪಂಚಾಯತಿಗೆ ಬಿಟ್ಟಿದ್ದೀವಿ. ಮತ್ತೆ ಜೆ ಜೆ ಎಂ ವರ್ಕ್ ನಡೀತಿದೆ, ಇನ್ನೊಂದು ಟ್ಯಾಂಕರ್ ಕೂಡ ಕಳಿಸ್ತಾ ಇದೀವಿ. ಗೌರ್ಮೆಂಟ್ ಕೂಡ ಮಾತಾಡ್ತೀವಿ, ಇನ್ನೊಂದು ಟ್ಯಾಂಕರ್ ಇವತ್ತು ಸಾಯಂಕಾಲ ಬರುತ್ತಾ. ಈಗ ಆಲ್ರೆಡಿ ಗ್ರಾಮ ಪಂಚಾಯತಿದಲ್ಲಿ ಟ್ಯಾಂಕರ್ ನೀರಿನ ತುಂಬಿಕೊಂಡು ನಿಂತಿದೆ, ಅದು ನಿಂತು ತಗೊಳ್ರಿ. ಸಾಯಂಕಾಲ ಒಳಗಡೆ ಜೆ ಜೆ ಎಮ್ದು ನೀರು ಬರ್ತಾ ಇದಾವೆ. ಸಾಯಂಕಾಲ ಒಳಗಡೆ ಜೆ ಜೆ ಎಂ ನೀರು ಬರುತ್ತಾ. ಜೆ ಜೆ ಎಂ ನಿಂತ ಎಲ್ಲ ನೀರು ಸಫಿಸೆಂಟ್ ಮಾಡ್ತೀವಿ. ಗೌರ್ಮೆಂಟ್ ಇಟ್ಟಿರೋ ಟ್ಯಾಂಕರ್ನ ತಮಗೆ ಎಲ್ಲ ಹ್ಯಾಂಡ್ ಓವರ್ ಮಾಡ್ತೇನೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ತಹಸೀಲ್ದಾರ್ ಮಲ್ಲಣ್ಣ.